Golden Soil ಗೊಬ್ಬರಗಳನ್ನ ಈಗಾಗಲೇ ಎರಡು ಸರಿ ಡ್ರಂಚಿಂಗ್ ಆಯಿತು, ಎರಡು ಸರಿ ಸ್ಪ್ರೇ ಆಗಿದೆ.
ಎರಡು ಸರಿ ಮಾಡಿದ್ದೀವಿ, ಹೌದು ಹೌದು.
ಈಗ ಬಳಸಾದ್ಮೇಲೆ ನಿಮಗೆ ಕಂಡು ಬಂದಿರೋದು ಏನೇನು ಸಮಸ್ಯೆ ಹೋಗಿದೆ?
ರೋಗ ರಹಿತವಾಗಿದೆ.
ಹಾಂ
ಅಂದರೆ ಉದುರ್ತಾ ಇತ್ತು ಕಾಯಿ ಹಳ್ಳಾಗಿ, ಅದು ಇಲ್ಲ, ಸಮಸ್ಯೆ ಇಲ್ಲ.
ಹಾಂ, ಅರಳು ಉದುರ್ತಾ ಇತ್ತು, ಸಮಸ್ಯೆ ಇಲ್ಲ.
ನಾವು ಅದು ಕೊಳೆ ರೋಗಕ್ಕೆ ಮದ್ದು ಹೊಡಿತಾ ಇದ್ವಿ, ಅದನ್ನು ಬಿಟ್ಟೇ ಬಿಟ್ಟಿದ್ದೀವಿ ಈಗ. ಇದು ನಿಮ್ದು ಯೂಸ್ ಮಾಡೋದ್ರಿಂದ ಹೊಡೆಯೋಲ್ಲ ಈಗ.
ಕಳೆನಾಶಕ ಹೊಡೆಯಲ್ಲ, ಹೌದು. ಒಂದು
ಅದರದ್ದೇ ಪ್ರಯೋಜನ ಇದಾಗ್ತಾ ಇದೆ. ಗರಿಗಳು ಚಿಕ್ಕದಿದ್ವು, ಈಗ ದೊಡ್ಡದು ಅನ್ನಿಸ್ತಾ, ಹೆಲ್ದಿ ಅನ್ನಿಸ್ತಾ ಇದ್ದಾವೆ.
ಲೆಂತ್ ಅದೇ ಚಾಚ್ಕೊಂಡಿದೆ.
ಹಾಂ
ಇವಾಗೆಲ್ಲ ಒತ್ತೊತ್ತಾಗಿತ್ತು ತಲೆ ಗರಿಗಳು, ಈಗೆಲ್ಲ ಗಿಡದಿಂದ ಗಿಡಕ್ಕೆ ಟಚ್ ಆಗ್ತಾ ಇದೆ.
ಹಾಂ. ಮತ್ತು ಹಿಡಿಮುಂಡಿಗೆ ರೋಗ ಅಂಥೇಳಿ ನಮ್ಮ ಅದು ಒಣಗ್ತಾ ಇತ್ತಲ್ಲ, ಆ ಥರದ್ದು ನಿಮ್ಮದು ಸ್ಪ್ರೇ ಮಾಡಿದ ಮೇಲೆ ಬರಲಿಲ್ಲ, ಇದ್ದದ್ದೂ ರಿಕವರಿ ಆಗ್ತಾ ಇದೆ.
ಅದೇ ಒಂದು ಆಶ್ಚರ್ಯ. ಹೌದು, ರಿಕವರಿ ಆಗ್ತಾ ಇದೆ, ಗಿಡಗಳೆಲ್ಲ ಚೇಂಜಸ್ ಆಗ್ತಾ ಇದೆ.
ಅದು ಇನ್ನೂ ಫಲ ಬಿಡಬೇಕು, ಬಹುಶಃ ಬಿಡ್ಬೋದು ಅನ್ಸುತ್ತೆ ಹೀಗೆ ಇದನ್ನು ನೋಡಿದರೆ.
ನೆಕ್ಸ್ಟ್ ಬರುತ್ತೆ ಬರುತ್ತೆ ಬರುತ್ತೆ, ಇನ್ನೊಂದು 2 ವರ್ಷ ಇದ್ರಲ್ಲಿ ಬರುತ್ತೆ.
ಹಾಂ, ಇನ್ನೊಂದು 2 ವರ್ಷಕ್ಕೆ ಅದು ಮತ್ತೆ ನಾವು ಕಡ್ದು ಹಾಕಬೇಕು ಅಂತ ಅನ್ನೋದು ವಿಚಾರ ಮಾಡಿದ್ವಿ ಅದನ್ನು.
ಅದೇ ಸರ್, ಅದೇ ಸರ್.
ಹ್ಞೂ
ಅಲ್ಲಿ ನೋಡಿ, ಅಲ್ಲೊಂದು ಗಿಡ ಕ್ಲೀನಾಗಿ ಕಾಣಿಸುತ್ತೆ, ಎಷ್ಟು ಚೆನ್ನಾಗಿ ರಿಕವರಿ ಆಗಿದೆ ಅಂತ.
ಹಾಂ,
ಯಾವ ಗಿಡ?
ನೋಡಿ ಅಲ್ಲಿ ಅಲ್ಲೊಂದಿದೆ ನೋಡಿ, ಊಚವಾಗಿ ಬರ್ತಾ ಇದೆ ನೋಡಿ ಅಲ್ಲಿ ಮತ್ತೆ ಗರಿ.
ಇಲ್ಲಿ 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 ಈ ಹೋಗಿರೋ ಗಿಡದ ಪಕ್ಕದಲ್ಲಿ ಅದ್ರಲ್ಲಿ ಗೊನೆ ಬಂದು ಗೊನೆ ಸೀದೋಗಿದೆ ನೋಡಿ ಸರ್,
ಹಾಂ
ಹೌದು, ಅದು ಬರ್ಬೇಕು ಮತ್ತೆ ಈಗ.
ಅಲ್ವಾ? ಅದು ನೆಕ್ಸ್ಟ್ ಇಯರ್ ಬರುತ್ತೆ ನಿಮ್ಗೆ.
ನೆಕ್ಸ್ಟ್ ಇಯರ್ ಬರಬೇಕದು.
ಅದರಲ್ಲಿ ಇದೆ ಒಂದು ಗೊನೆ ಇಲ್ಲ ಎರಡು ಗೊನೆ ಬರ್ಬೋದು ಅದರಲ್ಲಿ ಸರ್.
ಹ್ಞೂ,
ಅದಾದಮೇಲೆ ಗೊನೆಗಳಲ್ಲಿ
ನೋಡಿ, ಇಲ್ಲೂ ಒಂದು ಗಿಡ ಇದೆ ಅದೇ ಥರ ಸೇಮ್.
ಗುಣಗಳಲ್ಲಿ ಸಾಕಷ್ಟು ಇಂಪ್ರೂವ್ಮೆಂಟ್ ಇದ್ದೇ ಇದೆ.
ಸ್ವಲ್ಪ
ಯಾಕೆಂದರೆ ಗಿಡಗಳು ಹೆಲ್ದಿ ಆದಮೇಲೆ ಈಲ್ಡ್ ಆಟೋಮೆಟಿಕಲಿ ಚೆನ್ನಾಗಿ ಬರ್ತಾ ಇದೆ.
ಅರಳು ಉದುರ್ಲಿಲ್ಲ ಅಂದರೆ ನಿಮ್ಮ ಅರಳು ಕಚ್ಬಿಡುತ್ತೆ.
ಹ್ಞೂ ಹಾಂ,
ಈ ವರ್ಷ ಎಂಥ ಬಿಸಿಲು, ಆ ಬಿಸಿಲಲ್ಲೂ
ಅಂಥ ಬಿಸಿಲು ನಮ್ಮದೇ ಒಂದು ಸ್ವಲ್ಪ ನೀರಿನ ತೊಂದರೆ ಆಯಿತು ಅಂಥೇಳಿ ನನಗೆ 100% ರಿಸಲ್ಟ್ ಹೇಳೋಕ್ಕಾಗ್ತಾಯಿಲ್ಲ ಆ ತೋಟದಲ್ಲಿ.
ಆ ತೋಟದಲ್ಲಿ, ಈ ತೋಟದಲ್ಲಿ
ಕೊನೆ ಇಲ್ಲೂ ಕೊನೆ ಕೊನೆಗೆ ನೀರು ಮಾಡಿದ್ವಿ, ಬಟ್ ನೀರಿನ ತೊಂದರೆ ಆಯಿತು.
ಕೈ ಕೊಟ್ಟಿದೆ. ತೊಂದರೆ ಆಯಿತು.
ಹ್ಞೂ,
ಆದರೂ ಕೂಡ ಅರಳು ಉದುರ್ಲಿಲ್ವ ಸರ್?
ಇಲ್ಲ, ಉದುರಿಲ್ಲ, ಹರಳು ಉದುರಿಲ್ಲ.
ನೀರು ಸಮಸ್ಯೆ ಆಯಿತು.
ಬಟ್ ಬಿಸಿಲಿನಿಂದ ಒಂದೊಂದು ಹಿಂಗಾರು ಒಣಗ್ತು, ತೀರಾ ಮಳೆ ಆಗ ತೊಂದರೆ ಆಯಿತು ಅದಕ್ಕೆ.
ಹಿಂಗಾರ ಒಣಗ್ತು ಸ್ವಲ್ಪ ಸ್ವಲ್ಪ. ಎಲ್ಲ ಒಂದೊಂದ ಸರ್ ಎಷ್ಟು ಪರ್ಸೆಂಟ್ ಒಣಗಿರ್ಬೋದು ಅಂತ ನಿಮ್ಮ ಅಂದಾಜು?
ಆ ಹೊತ್ತಿಗೆ ಯಾವಾಗ ಯಾವುದು ಗೊನೆ ಬಂದಿತ್ತು ಅದು ಒಣಗಿದೆ.
ಒಣಗಿದೆ.
ಹಾಂ, ಆವಾಗ ಒಂದು ತಿಂಗಳು ಸಮಸ್ಯೆ ಆಯಿತು ನೀರಿಂದು, ಇಲ್ಲದೇ ಇದ್ದರೆ ಇನ್ನೂ ಚೆನ್ನಾಗಾಗೋದು.
ಹ್ಞೂ ಹ್ಞೂ ಹ್ಞೂ. ಒಂದು ಎಫೆಕ್ಟ್ ಏನು ಅಂದರೆ ಬಿಸಿಲು ಬಂದಿದ್ದು ಎಫೆಕ್ಟ್ ಆಯಿತು, ಅದೊಂದು ಪ್ಲಸ್ ಲಾಸ್ಟಲ್ಲಿ ನೀರಿಂದ ಒಂದು ಸ್ವಲ್ಪ ಎಫೆಕ್ಟ್ ಆಯಿತು.
ಹಾಂ, ಹ್ಞೂ ಹ್ಞೂ.
ಹಂಗಾಗಿ ಈಗ ನಿಮಗೆ ಒಂದು 80% ಎಷ್ಟು ಪರ್ಸೆಂಟ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿರ್ಬೋದು ಒಂದು ಅಂದಾಜು?
ನನಗೆ ನಾನಂತೂ 5 ವರ್ಷ ಕಂಟಿನ್ಯೂಸ್ ಮಾಡಬೇಕು ನೋಡು ಮುಂದೆ ಅಂತ.
ಈಗ ಲಾಸ್ಟ್ ಇಯರ್ ನಿಮ್ಮ ತೋಟ ನಾವು ಬಂದಿದ್ವಿ, ನೋಡಿದ್ವಿ.
ಹೌದೌದು, ನೀವು ಹೋಗಿದ್ದೀರಿ ನೋಡಲ್ಲ, ತಗೋತಿರ್ತೀನಿ.
ವಿಡಿಯೋನು ಮಾಡಿದ್ದೀವಿ ಅದು ಆ್ಯಕ್ಚುಲಿ. ಹೌದು,
ಹಾಂ ಹಾಂ,
ಅವತ್ತಿನ ಗಿಡ ಇದ್ದಿದ್ದೇ ಬೇರೆ, ಎಲ್ಲ ಗರಿಗಳು.
ಹೌದು. ಈಗ ಹಾಂ, ಗರಿಗಳು ಇದು ಇತ್ತು, ಈಗ ಹೆಲ್ದಿ ಆಗಿ ಕಾಣ್ತಾ ಇದ್ದಾವೆ ಎಲ್ಲನೂ.
ನಮಗೆ ಇದು ಈ ತೋಟನ ಹೆಂಗಪ್ಪ ರಿಕವರಿ ಮಾಡೋದು ಅನ್ನೋ ಮಟ್ಟಕ್ಕೆ ಅನ್ಸುತ್ತೆ.
ಪ್ರಾಂಪ್ಟಾಗಿ ಹೇಳ್ತೀವಿ ಸರ್.
ಚೆನ್ನಾಗಿದೆ.
ನಮ್ಮ ಮೋಹನ್ ಸರು ನಮ್ಮ ಮೇಲೆ ನಂಬಿಕೆ ಇಟ್ಟು ಇಲ್ಲಿ ಕರ್ಕೊಂಡು ಬಂದ್ಬಿಟ್ಟಿದ್ದಾರೆ.
ಹ್ಞೂ, ಹೌದು ಹೌದು.
ಅದು ಚಿಕ್ಕ ಫ್ಲಾಟಲ್ಲ, 22 ಎಕರೆಗೆ ನಾವು ಕೊಡ್ತಾ
ಹ್ಞೂ, ಹೌದು.
ಯಾಕೆಂದ್ರೆ ಇವಾಗ ಒಬ್ಬರು ನಮ್ಮನ್ನ ನಂಬಿದ್ದಾರೆ, ಮತ್ತು ಅವರು ಭಾರ ತಗೊಂಬಂದು ಇಲ್ಲ ಆಗ್ತಾ ಇದ್ದಾರೆ.
ಇದ್ದೀವಿ. ಹಾಂ
ಅವರು ಇದಕ್ಕೂ ಎಫೆಕ್ಟ್ ಆಗಬಾರ್ದು, ನಮಗೂ ಎಫೆಕ್ಟ್ ಆಗಬಾರ್ದು ಅನ್ನೋದು ನಮ್ಮ ಥಿಂಕಿಂಗಲ್ಲಿ ಇತ್ತು.
ಕರೆಕ್ಟು. ನಾವು ಆದಮೇಲೆ ನನ್ನ ಅಕ್ಕಂದು 2 ಎಕರೆ ಇದೆ, ಇವನು ಮಾಡ್ತಾನೆ,
ಹೌದು.
ಹ್ಞೂ
ಹಾಂ ಹಾಂ.
ಅವರು ಹಾಕಿದ್ದಾರೆ, ಇನ್ನೂ ಫಸಲು ಬಿಟ್ಟಿಲ್ಲ ಅದು.
ಬಿಟ್ಟಿಲ್ಲ.
ಹ್ಞೂ
ಈಗ ಫಸ್ಟ್ ಟೈಮ್ ಸ್ಪ್ರೇ ಡ್ರಂಚಿಂಗ್
ಹಾಂ, ಬೆಳೆದಾರಂದ್ರೆ ಈಗ ಭೇಟಿ ಆಗ್ತದ್ರ ಅವರು
ಈಗ
ಆಗೈತ್ರಿ ಒಂದು.
ಹೋಗಾರ. ಅದಕ್ಕೆ ನೀನು ಬಾರಪ್ಪ ಅಂದ್ರ.
ಡ್ರೆಂಚಿಂಗು ಸ್ಪ್ರೇ ಒಂದು ಕೊಡಿಸಿದ್ವಿ ಅದಕ್ಕೆ.
ಹ್ಞೂ
ಹ್ಞೂ
ಮುಂದಿನ ವರ್ಷದಿಂದ ಈಗ ಫಸಲು ಶುರುವಾಗುತ್ತೆ, ಸ್ವಲ್ಪ ಸ್ವಲ್ಪ ಶುರುವಾಗುತ್ತೆ.
ಹಾಂ, ತೋಟದಾಗ ಅದಾವ ಒಟ್ಟರು.
ಹ್ಞೂ
ಬಟ್ ತುಂಬ ಹೆಲ್ದಿ ಇದೆ ಅದು ತೋಟ ನೋಡಿಬಿಟ್ರೆ ನಿಮಗೆ.
ಇಬ್ರು ಕೂಡಿ ಹೋಗೋಣಂತ ಬಾ.
ಒಂದು ಸ್ವಲ್ಪ
ಹ್ಞೂ.
ಇಬ್ರು ಕೂಡಿ
ಹೋಗ್ಬರೋಣ ಸರ್ ಹಂಗೆ
ಬನ್ನಿ,
ಹೋಗೋಣಂತ.
ಗೊನೆಗಳು ನೋಡೋಣ ಅಂತ. ಆಲ್ಮೋಸ್ಟು
ಅಲ್ಲಿ ಯಾರು ವರ ಇಸ್ಕೊಂಬರ್ರಿ. ಇದರಲ್ಲಿ ನಿಮ್ಗೆ ಸರ್ ಅಷ್ಟು ಇದ್ರ ಕಾಣ್ತದೆ ಸರ್, ಅದರಲ್ಲಿ ಗೊನೆ.
ಚೆನ್ನಾಗಿದೆ. ಇದು ನೋಡಿ, ಹಿಂಗೆ ಬಂದ್ಬಿಟ್ರೆ
ಇದನ್ನು ಝೂಮ್ ಮಾಡಿ.
ಹಾಂ.
ಹ್ಞೂ ಕೊಡಿ ಇಲ್ಲಿ.
ಮುಗ್ದೇ ಹೋಯ್ತು. ಅದು ಹೆಂಗೆ ಬಂದಿದೆ ನೋಡಿ,
ಈ ಆಲ್ಮೋಸ್ಟ್ ಸುಮಾರು ಗೊನೆ ಈ ಥರ ಇದೆ ಸರ್.
ಸುಮಾರು ಒಂದೊಂದು ಬಂದಿದೆ.
ಅಲ್ಲೇ ಒಂದು ಕಟಿಂಗ್ ಆಗಿದೆ ಅಲ್ವಾ ಸರ್?
ಹಾಂ, ಒಂದು ಕಟಿಂಗ್ ಆಗಿದೆ ಈಗ, ಒಂದು ಕಟಿಂಗ್ ಆಗಿದೆ.
ಒಂದು ಕಟಿಂಗ್ ಆಗಿದೆ.
ಸರ್ ಈಗ ಗೊನೆಗಳಲ್ಲಿ ನೀವು ಗೊನೆ ಅಬ್ಸರ್ವ್ ಮಾಡಿ ನೋಡಿ ಒಂದು ಸ್ವಲ್ಪ ಮೇಲಕ್ಕೆ. ಇವಾಗ ನಿಮ್ಮ ಮೇಲೆ ಇರೋ ಗೊನೆ ಇದೆಯಲ್ಲ, ಆ ಗೊನೆ ನೋಡಿದ್ರೆ ಹೆಂಗನ್ಸುತ್ತೆ ಸರ್?
ಹೌದು. ಓ,
ಏನು ಗೊನೆ ಅನಿಸುತ್ತೆ ನಿಮಗೆ ಒಂದು ಅಂದಾಜು? ದ್ರಾಕ್ಷಿ ಗೊನೆ ನೆನಪಾಗುತ್ತಾ?
ಅದೇ ಹಂಗೆ ಕಟ್ಟಿದೆ, ಭಾಳ ಚಲೋ ಆಗಿದೆ.
ಹೌದು, ಒತ್ತೊತ್ತಾಗಿ ಒತ್ತೊತ್ತಾಗಿ ಕಟ್ಟಿದೆ.
ಈ ವರ್ಷ ಆ ಥರ ಒತ್ತು ಗೊನೆಗಳು ಇಲ್ಲ ಅಂತ. ಕೆಲವು ರಾಸಾಯನಿಕ ಗೊನೆಗಳಿರ್ತಾವಲ್ಲ, ಈ ಥರ ಒತ್ತೊತ್ತಿಲ್ಲ ಅನ್ನಿಸ್ತಿದೆ.
ಹ್ಞೂ ಹ್ಞೂ.
ಏನು ಸರ್ ನೀವು ಅಬ್ಸರ್ವ್ ಮಾಡಿದ್ರಾ?
ಏ ಮಾಡಿ ಚಲೋ ಐತಿ ವರ್ಷ ಗೊನಿಗಳು.
ಅಲ್ಲ, ಇಲ್ಲಲ್ಲ, ರಾಸಾಯನಿಕ ಈ ಥರ ಗೊನೆಗಳು
ಅವರೇ ಎಲ್ಲ ಬಿಡಿ ಬಿಡಿ ಅದಾವ್ರಿ.
ಅಲ್ಲ, ಈಗ ಅವರು
ಪರ್ಸೆಂಟ್ ಸಿಗ್ಬೋದಾ ಸರ್?
ಅಯ್ಯೋ, ಜಾಸ್ತಿ ಇತ್ತು ರೀ,
10% ಸಿಗ್ಬೋದಾ? ಇಲ್ಲಿ ಈ ಲೈನಲ್ಲಿ ನೋಡಿದ್ರೇ
ತುಂಬ ಬಂದಿತ್ತು. ಒಂದೊಂದು ಏರಿಯಾದಲ್ಲಿ ತುಂಬ ಹೋಗಿತ್ತು.
ಇಲ್ಲೇ.
ನಾವು ಕೆಲವು, ನೀವು ಇದನ್ನು ಹಾಕೋಕ್ಕಿಂತ ಮೊದಲು ಸುಮಾರು ಗಿಡಗಳನ್ನ ತೆಗೆದು ತೆಗೆದು ತೆಗೆದು
ಹ್ಞೂ ಸರ್,
ಹೌದು
ಮತ್ತೆ ಪ್ಲ್ಯಾಂಟ್ ಮಾಡ್ತಾಯಿದ್ವಿ.
ಮಾಡ್ತಾ
ಹೌದು.
ಅಂದರೆ ಅದಕ್ಕೆ ಹಿಡಿಮುಂಡಿಗೆ ರೋಗ ಬಂತು, ಇದು ಮುಗೀತಪ್ಪ ಇದ್ರದ್ದು ಆಯುಷ್ಯ ಅಂಥೇಳಿ.
ಮುಗೀತಾ? ಓಕೆ,
ಹ್ಞೂ.
ಬಟ್ ನಿಮ್ಮದು ಕೊಟ್ಟ ಮೇಲೆ ನಾವು ಅದಕ್ಕೆ ತೆಗ್ದಿಲ್ಲ, ನೋಡೋಣ ಅಂತ.
ತೆಗ್ದಿಲ್ಲ.
ಎಲ್ಲೋ ಸ್ವಲ್ಪ ಇಂಪ್ರೂವ್ಮೆಂಟ್ ಸಾಕಷ್ಟಿದೆ.
ರಿಕವರಿ ಆಗ್ತದೆ ಅಂತ, ಮತ್ತೆ ರಿಕವರಿ ಆಗ್ತದೆ.
ಹಾಂ ಹಾಂ, ಅದು ಚಿಗುರ್ತಾ ಇದೆಯಾ ಸರ್?
ಹಾಂ, ಅದೇ ಚಿಗಿತಾ ಇದ್ದಾವೆ ನೋಡೋಣ ಅಂತ ಹಾಗೆ ಬಿಟ್ಟಿದ್ದೀವಿ. ಹೋಗಿದ್ದು ಪೂರ್ಣ ಹೋಗಿದೆ ಒಂದೊಂದು.
ಈಗ ಅವೆಲ್ಲ ತೆಗಿಯೋವಿದ್ರಿ, ಈಗ ನೋಡಾಕಾಗೆ ಬಿಟ್ಟಂಗ್ರಿ.
ನೋಡಿ ಅಲ್ಲೂ
ನೋಡಿ,
ಇಲ್ಲಿ ನೋಡಿ, ಇದು ಪೂರ್ಣ ಹೋಗಿದೆ.
ಚಿಗುರಿದೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರಿದೆ, ಬನ್ನಿ ತೋರಿಸಿ.
ಅಲ್ಲಿದೆ ನೋಡಿ,
ಇಲ್ಲಿ ತೋರಿಸ್ತಾ ಇದ್ದೀನಿ, ಕಾಣಿಸ್ತಿದೆ ನೋಡಿ
ಅದು ಎಷ್ಟು ಚೆನ್ನಾಗಿ
ಅದು ಇನ್ನೊಂದು ವರ್ಷ ಬಿಟ್ರೆ ಫಸಲಿಗೆ ಬರಕ್ಕೆ
ಬರ್ಬೋದು ಅದು. ಇದು ನೋಡಿ, ಇದು ಪೂರ್ಣ ಹೋಗಿದೆ.
ಅದು ಚಿಗುರ್ತಾ ಇದೆ ನೋಡಿ.
ಇದಕ್ಕೆ ನಾವು ತೆಗಿಬೇಕಾಗತ್ತೆ ಏನೋ ಗೊತ್ತಿಲ್ಲ, ಏನು ತೆಗಿತದ.
ಅಲ್ಲ, ಅದು ತೆಗಿಲೇಬೇಕಿದು ಹೋಗಿರೋದು
ಅದೇ ಪೂರ್ಣ ಹೋಗಿದೆ ಇದು.
ಅದು ಗರಿನ ಹೋಗ್ಬಿಟ್ಟತ್ತಲ್ರಿ, ಅದು ತೆಗಿಯೋದ ಈಗ.
ಸರ್.
ಇದ್ರಾಗ ಒಂದು ಗರಿ ಐತಿ, ಗರಿ.
ಅಲ್ಲಿಂದ ನಾವು ಒಂದು 5-6 ಗಿಡ ನೋಡ್ಕೊಂಬಂದು ಸೇಮ್ ಈ ಥರ ಬಂದಿದೆ.
ಹಿಂಗೆ ಸಿಗ್ತಿದೆ. ಹ್ಞೂ ಹ್ಞೂ.
ಹೌದು,
ಎಲ್ಲ.
ನಮಗೇನು ಆಸೆ ಅಂದ್ರೆ ಸಿಗುತ್ತದೆ ಅಂದರೆ ಇನ್ನು ವರ್ಷ 2 ವರ್ಷಕ್ಕಾದರೂ ಅದು ಬಿಡಬೇಕು ಅಂತ.
ಬಿಡುತ್ತೆ ಬಿಡುತ್ತೆ.
ಬರಲಿ ಬರಲಿ, 2 ವರ್ಷಕ್ಕಾದ್ರೆ, 2 ವರ್ಷಕ್ಕಲ್ದಿದ್ರೆ ನಾವು ಮೂರನೇ
ಹಾಂ ಹಾಂ ಹಾಂ
ಇನ್ನೂ ಒಂದು ವರ್ಷ ತಗೊಳ್ಳಿ.
ವರ್ಷಕ್ಕಾದರೂ ಅಟ್ಲೀಸ್ಟ್ ಒಂದು 2 ಗೊನೆ ಬಂದರೆ ಅದ್ರಲ್ಲಿ ಲಾಭ ಆಗುತ್ತೆ ನಮಗೆ.
ಹಾಂ, ಬಂದರೆ ಅಷ್ಟೇ. ಅದು ನಾವು ತೆಗೆದು
ಫಸ್ಟ್ ಗಿಡ ಇಂಪ್ರೂವ್ ಆದ್ರೆ ಸಾಕ್ರಿ.
ಯಾಕಂದರೆ ನೀವು 20 ವರ್ಷ ಬೆಳೆಸಿರೋದಕ್ಕೆ ಅಷ್ಟು 20 ವರ್ಷ ಆ ಟೈಮ್ ತೊಗೊಳುತ್ತೆ ಅದಕ್ಕೆ.
ಹಾಕಿದರೆ ಮತ್ತೆ 20 ವರ್ಷ ಬೇಕಲ್ಲ ಅದಕ್ಕೆ.
ಅವೆಲ್ಲ ಈಗ 20 ವರ್ಷ ಅಲ್ಲ ಸರ್, 30 ವರ್ಷ ಗಿಡಗಳು.
ಒಟ್ಟಲ್ಲಿ ಇದಂತೂ ಬರಲ್ಲ.
ಅಲ್ಲ, ಜಾಸ್ತಿ ಹಿರಿಮುಂಡಿಗೆ ರೋಗ ಬರೋದಕ್ಕೆ ಶುರುವಾದ ಮೇಲೆ ನಾವು ಆ ಕಡೆ ಮತ್ತೆ ಇಂಟರ್ಕಲ್ಟಿವ್ ಅದನ್ನು ಹಾಕಿದ್ದೀಗ ಅದಕ್ಕೆ ಮತ್ತೆ ಸಸಿ ತುಂಬಿಟ್ಟಿದ್ದೀವಿ ಈಗ.
ಕನ್ಫರ್ಮ್. ತುಂಬಿದ್ದೀರ, ಹೌದು ನೋಡಿ.
ಅಂದರೆ ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು, ಮುಂದೆ ಹೀಗೆ ಹೋಗ್ಬಿಟ್ರೆ ಭಾಳ ಫಲ ಕಡಿಮೆ ಆಗುತ್ತಲ್ಲ ಅಂತ. ಇದು ನೋಡಿ ಸರ್, ಅದು ಸಣ್ಣ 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 ಹಂಗೆ ಇರಿದ್ರೆ ತೂಕ ಬರುತ್ತೆ.
126 ಕ್ವಿಂಟಲ್ ಬಂದೈತಿ ಈಗ.
ಓ, ಸಿಕ್ಕಾಪಟ್ಟೆ ಬರುತ್ತೆ.
ಅದ ಮತ್ತೆ ಚಲೋ ಐತೆ ಅವತ್ತು ಮಾತಾಡಿದ್ವಿ.
ತೂಕ ಬರುತ್ತೆ.
ಅಲ್ಲಿ ಹೆಂಗೆ ಬಂದ ನೋಡೋದು.
ಹ್ಞೂ ರೀ, ಬಿ ಗಿಡ ರೀ.
ಹಾಂ, ಹಿಂಗೆ ನಿಮ್ಗೆ ಕಾಯಿ ಹಿಡಿದ್ರೆ ಏದು ಬೇಕಾ?
ಬುತ್ತಿ ಬುತ್ತಿ ಇದ್ದಂಗೆ ಭಾಳ ಚೆನ್ನಾಗಿ ಅಷ್ಟೇ ಸಾಕ್ರಿ ಅದು.
ಹಾಂ,
ನಾಲ್ಕು ಓಣಿ.
ಹ್ಞೂ.
ಅಲ್ಲ ಸರ್, ಅದರ ಮೇಲೆಗಡೆ ಒತ್ತೊತ್ತಿಗೆ ಅಂಟ್ಕೊಂಡಿರ್ಬೇಕು.
ಗೊತ್ತು ಇರ್ಬೇಕದು.
ದ್ರಾಕ್ಷಿ
ಹೌದು ರೀ.
ಹ್ಞೂ ಹ್ಞೂ
ಗೊನೆಗಳು ಅಂಟ್ಕೊಳ್ಳುತ್ತಲ್ಲ.
ಈಗ ಚಿನ್ನ ಗೊನೆ ಇದ್ರೆ ತೂಕ ಹೆಚ್ಚಿಗೆ ಬರೋದಿಲ್ಲ ರೀ.
ಇಲ್ಲ ಸರ್, ಅದ್ರಲ್ಲಿ ಬರೋದಿಲ್ಲ. ಈಗ ನಾವು ನೋಡಿದೆ ಎಷ್ಟೋ ಜನ, ನೀವು ನಂಬಲ್ಲ, ಕಳೆನಂದಿಹಳ್ಳಿಲಿ ದುಡ್ಡು ಕೊಟ್ಟು ಹೋಗಿದ್ದವರು ವಾಪಸ್ ಕೊಡಿ ಅಂತ ಕೇಳ್ತಾ ನಿಂತವ್ರಂತೆ ಇವತ್ತು.
ಹ್ಞೂ ಈ ಕಾಂಟ್ಯಾಕ್ಟ್ ಹಿಡಿದಿದ್ದಲ್ಲ.
ಎಲ್ಲ ಬಿಸಿಲು.
ಅದ ಅದ ಅದ.
ಆಮೇಲೆ ಗಿಡ ಎಲ್ಲ.
ಆಮೇಲೆ ಸ್ಟಾರ್ಟಿಂಗ್ ನೋಡುವಾಗ ಗೊನೆ ತುಂಬ ಗೊನೆ ಇತ್ತಂತೆ.
ಹ್ಞೂ.
ಮೊನ್ನೆ ಎಲ್ಲ ನೀರು ಕಡಿಮೆ ಆಗಿ ಮಳೆ ಜಾಸ್ತಿ ಆದ್ಮೇಲೆ ಗೊನೆನೇ ಖಾಲಿ ಆಗ್ಬಿಟ್ಟಿದಾವೆ.
ಹ್ಞೂ ಹ್ಞೂ ಹ್ಞೂ
ಹಾಂ.
ಬಿಸಿಲಿಗೆ ನಿಲ್ಲಲ್ಲ ನಿಮಗೆ ಗೊನೆ, ಗೊತ್ತಾ?
ಹೌದು ಹೌದು.
ನೀವು ರಾಸಾಯನಿಕದಲ್ಲಿ ಮಾಡ್ತೀರಲ್ಲ, ಆ ತೋಟ ಹೋಗಿ ನೋಡ್ರಿ ಎಷ್ಟು ಅರಳು ಉದುರಿತದೆ ಅಂತ.
ಹಾಂ.
ಈಗ ನಮ್ಮದು ಒಂದು ಎಕರೆಗೆ ನಾವು ಒಟ್ಟು ರಾಸಾಯನಿಕ ಯಾವುದೂ ಬಳಸಿದ್ದಿಲ್ಲ ರೀ. ಈಗ ಈ ಸರ್ಕಾರಿ ಗೊಬ್ಬರ ಯಾವ್ದನ್ನೂ ಹಾಕಿದ್ದಿಲ್ಲ ನಾವು, ಬರೀ ಇದು ಇದ್ದಿದ್ದು.
ಹ್ಞೂ
ಆದ್ರೆ ಇದು ಹಿಡಿ ಮುಂಡಿಗೆ ರೋಗ ಬರ್ತಾ ಇದ್ವು. ನಾವು ಮತ್ತೆ ಸರ್ಕಾರಿ ಗೊಬ್ಬರ ಕೊಂಡಿದ್ದು ದಿನೇರು ಹಾಕಿದ್ದು ನೋಡ್ರಿ. ನಾವು ಈಗ ಫಸ್ಟ್ ಟೈಮ್ ಮೊನ್ನೆ ಹಾಕೇವ್ರಿ. ಈಗ
ಅದೇ. ಹ್ಞೂ, ಮೊನ್ನೆ ಮೊನ್ನೆ ತರ್ಸಿದ್ರಿ, ಕರೆಕ್ಟು.
ಮೊನ್ನೆ
ಹ್ಞೂ ಹ್ಞೂ
ಹ್ಞೂ, ನಿಮಗೂ ಒಳ್ಳೆ ಕಾಂಬಿನೇಷನ್ ಕೊಟ್ಟೈತೆ ನಿಮಗೆ.
ಲಾಸ್ಟಿಗೆ ತರಿಸಿದ್ದು ಈಗ ನಾವು 5 ಎಕರೆ. ಹಾಂ.
ನೋಡ್ರಿ, ಈಗಾಗಲೇ ಎಷ್ಟು ತಿಂಗಳಾಯ್ತು? ಒಂದು ತಿಂಗಳು, ಒಂದೂವರೆ ತಿಂಗಳು,
ಒಂದೂವರೆ ಈಗ ಡ್ರಂಚಿಂಗ್ ಮಾಡಿಸಿ 2
2 ತಿಂಗಳು ಆಯ್ತು.
2 ತಿಂಗಳು ಆಯ್ತಾ?
ತಿಂಗಳು ಆಯ್ತು ರೀ ಸ್ಪ್ರೇ ಮಾಡಿ.
ಬದಲಾವಣೆ ಕಂಡಿದ್ದೀರಾ ಈಗ ಹಾಗಾದರೆ?
ಅದಕ್ಕೆ ಈಗ ನೀವು ನೋಡ್ರಿ ಗೊತ್ತಾಗ್ಬೇಕ್ರಿ ಈಗ.
ಅಲ್ಲ, ನೀವು ನಿಮಗೆ ಗೊತ್ತಾಗ್ಬೇಕು ಫಸ್ಟು.
ಹಾಂ.
ಹಾಂ, ನಿಮಗೆ ಗೊತ್ತಾಗಬೇಕು.
ಈಗ ಸ್ಪ್ರೇ ಮಾಡಿ ಒಂದು ಅದ ಸ್ಪ್ರೇ
ನಾವು ನೋಡಿರಲ್ಲ ಮುಂಚೆ ನಿಮ್ಮ ತೋಟನ,
ಅಷ್ಟು ಮುಗೀತಂತ ಕೆಡ್ಗೋದು.
ನೋಡಿ ಒಂದು ತಿಂಗಳು. ಈಗ ನೀವು ನೋಡ್ರಿ ನೆಕ್ಸ್ಟ್ ವರ್ಷ ಬಂದಾಗ ರೀ
ಹ್ಞೂ, ಕೆಳಗೆ ಮುಗೀತು.
ಗೊತ್ತಾಗ್ಬೋದು
ಈಗ ನಿಮಗೆ ಗೊತ್ತಾಗತ್ತಲ್ರಿ.
ಆರ್ಸಾಕತ್ತದ್ರಿ.
ಅದಕ್ಕೆ ನೋಡ್ಕೊಂಬರೋ ಅಂತ ಮತ್ತೆ
ಸರ್. ಗರ್ಭ ಎಲ್ಲ ಚೆನ್ನಾಗಿ ಕಟ್ತಾವ ನಿಮ್ಮ ಅಂದಾಜು?
ಈಗ ಚೆನ್ನಾಗಿ ಕಟ್ತಾ ಅದಾವ್ರಿ.
ಹ್ಞೂ, ಚೆನ್ನಾಗಿ ಹಿಂಗಾರು ಬರ್ತಾ ಇದೆ.
ಈಗ ಚೆನ್ನಾಗಿ ಕಟ್ತಾ ಅದಾವ್ರಿ.
ಹಾಂ, ನೆಕ್ಸ್ಟ್ ಇಯರ್ಗೆ ನಮಗೆ ಭಾಳ ಚೆನ್ನಾಗಿ ಗೊನೆಗಳು ಇನ್ನೂ ಇಂಪ್ರೂವ್ಮೆಂಟ್ಸ್ ಆಗುತ್ತೆ ಇದು.
ಹ್ಞೂ. ಹೌದು ಹೌದು.
ನಿನ್ನ ರೋಡಿನ ರೋಡಿಗೆ ಒಟ್ಟು
ಕನಿಷ್ಠ 2 ವರ್ಷ ಬೇಕು ರೀ ಈಗ ಇದು ದೀರ್ಘಾವಧಿ ಬೆಳೆ ಇರೋದ್ರಿಂದ.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ. ಈಗ ನಾನು ಏನು ಹೇಳ್ತೀನಿ ಅಂದರೆ, ಫಸ್ಟು ಗರ್ಭ ಕಟ್ಟೋದು ಭಾಳ ಇಂಪಾರ್ಟೆಂಟು.
ನಾವು ಒಟ್ಟು ಹಾಕ್ಬಾರ್ದು.
ಹ್ಞೂ
ಹಳೆ ಒಂದು ತೋಟ ಬಿಟ್ಟ.
ಆ ಗರ್ಭ ಕಟ್ಟೋಕ್ಕೆ ನಾವು ಯಾವ ಟೈಮಲ್ಲಿ ಕೊಡಬೇಕು? ಗರ್ಭ ಹೊಡಿಬೇಕಾದ್ರೆ ಕೊಟ್ಕೋಬೇಕು. ಅಂದರೆ ಈಗೆಲ್ಲ ಈ ಟೈಮ್ಗೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ
ಹ್ಞೂ
ನಾವು ಮೊನ್ನೆ ಕೊಟ್ಟಿದ್ದು ಉಪಯೋಗ ಆಗಿದೆ ಇದಕ್ಕೆ.
ಹ್ಞೂ
ಕಾಯಿ ಸೈಜ್ ಬರೋಕ್ಕೂ ಉಪಯೋಗ ಆಗಿದೆ, ಮತ್ತು ಗರ್ಭ ಕಟ್ಟೋದಕ್ಕೂ ಉಪಯೋಗ ಆಗಿದೆ.
ಹಾಂ,
ಯಾವಾಗ ನಾವು ಮೇ ಜೂನಲ್ಲಲ್ವ ಸರ್?
ಜೂನ್ ಸರ್, ಜೂನ್ ಕೊಟ್ಟು.
ಜೂನಲ್ಲಿ ಕೊಟ್ಟಿರೋದು.
ಜೂನಲ್ಲಿ ಕೊಟ್ಟಿದ್ದೆ.
ಹ್ಞೂ.
ಹ್ಞೂ, ಪೊಟ್ಯಾಶು, ಬೋರನ್ನು ಅದೆಲ್ಲ ಒಂದು ಕಾಂಬಿನೇಷನ್ ಸೇರಿಸಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲನೂ ಸೇರಿಸಿ ಕೊಟ್ಟಿದ್ದೀವಿ ಇದಕ್ಕೆ.
ಹಾಂ ಹಾಂ.
ಅದು ಉಪಯೋಗ ಆಗುತ್ತೆ ನೆಕ್ಸ್ಟು.
ಇದು ನೆಕ್ಸ್ಟ್ ಇದು ಯಾವಾಗಿಂದ ಶುರು ಮಾಡಬೇಕು ಅಂತ ಹೇಳಿದ್ರೆ ಕ್ಯಾಲೆಂಡರ್ ಪ್ರಕಾರ ನಾವು ಶುರು ಮಾಡ್ತೀವಿ.
ಸರ್, ಈಗ ನಾವೇನು ಮಾಡೋಣ ಅಂದರೆ ಅಕ್ಟೋಬರ್ ಆರ್ ನವಂಬರ್,
ಈಗ ಸರ್ ನಾವು ಸ್ಪ್ರೇ ಕೊಡೋದು ಡಿಸೆಂಬರ್ ತಿಂಗಳು ಕೊಡ್ತೀವಿ ಸರ್.
ಡಿಸೆಂಬರಲ್ಲಿ ಏನಲ್ಲ, ಕಟಿಂಗ್
ಡಿಸೆಂಬರ್ ಮತ್ತು ಜನವರಿ 2 ತಿಂಗಳು ಕೊಡ್ತೀವಿ.
ಅಷ್ಟೊತ್ತಿಗೆ ನಮಗೆ ಖಾಲಿಯಾಗಿ ಒಂದು ಎರಡು ಗೊನೆ ಹೊಡಿಬೇಕು ನಮಗೆ.
ಬೆಳೀತದೆ, ಡಿಸೆಂಬರಿಗೆ ಆಗುತ್ತೆ.
ಗೊನೆ ಆ ಟೈಮ್ ಹೊಡೀತು ಅಂದರೆ
ಡಿಸೆಂಬರಿಗೆಲ್ಲ ನಮ್ದು ಎಲ್ಲ ಮುಗಿದ್ರಿ.
ಅಂದ್ರೆ ದೀಪಾವಳಿ ಕೊನೆಗೆ ಡಿಸೆಂಬರ್ ಅಂತಂದರೆ ಎಲ್ಲ ಕೊಯ್ಲು ಖಾಲಿ ಆಗುತ್ತೆ.
ನೋಡಿ ಮಣ್ಣು ಎಷ್ಟು ಮೃದುವಾಗಿದೆ.
ಒಂದು ಎರಡು ಗೊನೆ ಸಿಗ್ತದೆ. ಅಂದರೆ ಹಿಂಗಾರ ಹೊಡೆದು.
ನೀವು ಈಗ ನೋಡ್ರಿ, ಈಗ ಡ್ರಿಪ್ ಬಿಸಿ.
ಇದು ನೋಡಿ.
ಇಲ್ಲೊಂದು ಹೊಡೆದಿದೆ.
ಅಂಥವು ಅದ ಹೊಡೆದಾವ್ರಿ, ಭಾಳ ಅದಾವ್ರಿ. ನಮಗೆ ಹೋದ ವರ್ಷ ಎಲ್ಲ ಆ ಥರ ಕಾಣಿಸಿದ್ದಿಲ್ಲ.
ಈಗ ಪ್ರತಿ ಒಂದು ಎರಡೆರಡು ಹಿಂಗ.
ಅದು ಮೊದಲಿನ ಬೇಸಿಗೆ ಅದ.
ಅದನ್ನ ನಾವು ಇವಾಗ ಅಡಿಕೆ ಕೀಳೋವಾಗ ಮರಿದೇ.
ಎರಡೆರಡು
ತೆಗಿಬೇಕು.
Golden Soil areca power ಮತ್ತು ಸ್ಪ್ರೇಗಳನ್ನು ಈ ತೋಟಕ್ಕೆ ಬಳಸಿದ್ದು ಅದ್ಭುತವಾಗಿ ಫಲಿತಾಂಶ ಬಂದಿದೆ. Golden Soil ಜೈವಿಕ ದ್ರವಗೊಬ್ಬರಗಳು ಉತ್ತಮ ಗುಣಮಟ್ಟದ ಗೊಬ್ಬರಗಳಾಗಿದ್ದು ಅತ್ಯುತ್ತಮ ಫಲಿತಾಂಶ ಬರುವಲ್ಲಿ ಯಶಸ್ವಿಯಾಗಿದೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತ ಫಲಿತಾಂಶ ಬಂದಿರುವ ಬಗ್ಗೆ ಅನೇಕ ವಿಡಿಯೋಗಳನ್ನು ನೀವು ಗೋಲ್ಡನ್ ಸಾಯಿಲ್ ಯೂಟ್ಯೂಬಲ್ಲಿ ವೀಕ್ಷಿಸಬಹುದಾಗಿದೆ. Golden Soil ಜೈವಿಕ ದ್ರವ ಗೊಬ್ಬರವನ್ನು ಬಳಸಿರುವುದರಿಂದ ಮಣ್ಣು ಮೃದುವಾಗಿದ್ದು, ಎರೆಹುಳುಗಳ ಉತ್ಪತ್ತಿ ಹೆಚ್ಚಾಗಿದ್ದು, ಅದ್ಭುತ ಇಳುವರಿ ಬಂದಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಅದ್ಭುತ.